ನಮ್ಮ ವಿಡಿಯೋವನ್ನು ಓಪನ್ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಹಾಗೆ ಕಾಣುತ್ತಿರುವ ಫಾಲೋ ಬಟನ್ ಅನ್ನು ಒತ್ತಿ. ನಮ್ಮ ಪೇಜ್ ಫಾಲೋ ಹಾಗೂ ಶೇರ್ ಮಾಡಿದವರಿಗೆ ಒಳ್ಳೆ ಹುಡುಗಿ ಸಿಗಲಿ. ಯಾವ ಇಂಜೆಕ್ಷನ್ ಮಾಡಿಸಿದರೆ ತುಣ್ಣೆ ಇಂಚು ಉದ್ದ ಆಗುತ್ತದೆ? ಪಿ ಶಾಟ್ ಇಂಜೆಕ್ಷನ್ ಮಾಡಿಸಿದರೆ ತುಣ್ಣೆ ಇಂಚು ಉದ್ದ ಆಗುತ್ತದೆ. ಹುಡುಗಿಯರು ಯಾವ ರೀತಿ ಮಾಡಿದರೆ ಜೋರಾಗಿ ಶಬ್ದ ಮಾಡುತ್ತಾರೆ? ಹುಡುಗಿಯರನ್ನು ಬಗ್ಗಿಸಿ ಅವರ ಜುಟ್ಟನ್ನು ಹಿಡಿದು ಮಾಡಿದರೆ ಶಬ್ದ ಮಾಡುತ್ತಾರೆ. ಆಂಟಿಯರು ಸಿಕ್ಸ್ ಪ್ಯಾಕ್ ಇರುವ ಹುಡುಗರನ್ನು ಏಕೆ ಇಷ್ಟಪಡುತ್ತಾರೆ? ನಿರಂತರವಾಗಿ ಚೆನ್ನಾಗಿ ಆಡುತ್ತಾನೆ ಅದಕ್ಕೆ.